ಲೋಕಸಭಾ ಚುನಾವಣೆಯ ಬಹಿರಂಗ ಪ್ರಚಾರಕ್ಕೆ ಇನ್ನು ಕೇವಲ 1 ದಿನ ಬಾಕಿ ಇರುವ ಹಿನ್ನೆಲೆ ಅಭ್ಯರ್ಥಿಗಳು ಬಿರುಸಿನ ಪ್ರಚಾರ ನಡೆಸಿದರು. ಉಡುಪಿ ಚಿಕ್ಕಮಗಳೂರು ಜೆಡಿಎಸ್ ಅಭ್ಯರ್ಥಿ ಪ್ರಮೋದ್ ಮಧ್ವರಾಜ್ ಕಾಪು ಕ್ಷೇತ್ರದಲ್ಲಿ ಇಂದು ಮತಬೇಟೆ ನಡೆಸಿದರು. ಕಾಪುಪೇಟೆ, ಪಡುಬಿದ್ರಿ, ಕಟಪಾಡಿ, ಶಂಕರಪುರ ಹಾಗೂ ಕಾಪು ವಿಧಾನಸಭಾ ಕ್ಷೇತ್ರದ ವಿವಿಧೆಡೆ ಪ್ರಚಾರ ಕಾರ್ಯ ಕೈಗೊಂಡರು. ಶಂಕರಪುರದಲ್ಲಿರುವ ಸಾಯಿಬಾಬಾ ಮಂದಿರದಲ್ಲಿ ಸ್ವತಃ ಪ್ರಮೋದ್ ಮಧ್ವರಾಜ್ ಸಾಯಿಬಾಬಾಗೆ ದೀಪದ ಆರತಿ ಎತ್ತಿ ಪೂಜೆ ಮಾಡಿ ದೇವರಲ್ಲಿ ಗೆಲ್ಲಿಸಲು ಪ್ರಾರ್ಥಿಸಿದರು. ಮಾಜಿ ಸಚಿವರಾದ ವಿನಯ್ ಕುಮಾರ್ ಸೊರಕೆ, ಮೈತ್ರಿ ಕಾರ್ಯಕರ್ತರು ಮತಬೇಟೆಯಲ್ಲಿ ಮುಂಚೂಣಿಯಲ್ಲಿದ್ದರು.
ಕೊಯ್ಯದ ಸಮಸ್ಯೆ ಯಾರು ಉಸ್ತುವಾರಿ ಮಂತ್ರಿ ಆದ ಪರಗ ಉಡುಪಿ ಜಿಲ್ಲೆದ ಮರಳು ಉಡುಪಿ ಜಿಲ್ಲೆ ಸಿಕ್ಕೋಡು ಬಂದು ಬೋಟಿನಾಥ್ ಕೊಯ್ಯ ಉಡುಪಿಗೆ ಸಿಕ್ಕುನಂಚಿನ ಮಲ್ದೆ ಯಾನ್ ಪೋಯಿ ಬೊಕ್ಕ ಇದು ಸೊರಕೆ ಇದು ಸೋತಿ ಬೊಕ್ಕ ಕೊಯ್ಯ ಸಿಕ್ಕೋದಿತ್ತಿ ನನ್ನ ಕೂಡ ಕೊಯ್ಯ ಸಿಕ್ಕೊಟ್ಟ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಬೊಕ್ಕ ಈ ಜಿಲ್ಲಾಡಳಿತ ಎಂಚಿನ ಪೂರ ಕೆಲಸ ಮಲ್ಪಡ ಆ ಕೆಲಸ ಯಾನ್ ಮಲ್ತದೆ ಉಡುಪಿ ಜಿಲ್ಲೆಗೆ ಶಾಶ್ವತವಾಯಿನ ಕೊಯ್ಯ ಸಿಕ್ಕಂಚಿನ ವ್ಯವಸ್ಥೆ ಮಲ್ಪ ಸಂದರ್ಭ ಪನೊಂದು ಇನಿ ವಿನಯ್ ಕುಮಾರ್ ಸೊರಕೆ ಮಸ್ತ್ ಕೆಲಸ ಮಾಡ್ತಾರೆ. ಆಂಡಾರಿಗೆ ಸೋಪುನಂಚಿನ ಪರಿಸ್ಥಿತಿ ಇತರ ಕಾರಣ ಎಂಚ ಕೆಲಸಗಾರರ ಸೋಪವನು ಸುಳ್ಳುಗಾರರ ಗೆದ್ದವನು ಒಂದೊಂದು ಪ್ರಕ್ರಿಯೆ ಪ್ರಾರಂಭ ಆಗ್ತದೆ. ಈ ಬಾರಿ ಪ್ರಜಾಪ್ರಭುತ್ವ ಉಳಿಯೋಟ ಏರು ಕೆಲಸ ಮಾಡ್ತಾರೆ ಅಗಲಿಗೆ ಗೆದ್ದವನು, ಏರು ಕೆಲಸ ಮಾಡ್ಬೋದು ಹಾಗೆ ಇಲ್ಲ ಕಡಪಂಚಿನ ವ್ಯವಸ್ಥೆ ಆವಡ ವಿಚಾರ ಈ ಸಂದರ್ಭ ವಿನಯ್ ಕುಮಾರ್ ಸೊರಕೆ.